K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 13/11/2025ರಂದು ಗುರುವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಇಬ್ರಾಹಿಂಪುರ ಗ್ರಾಮದಲ್ಲಿ 2025-26ನೇ ಸಾಲಿನ 5ನೇ ವಿಭಾಗ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ನೂತನ ಶಾಲೆ ಗ್ರಂಥಾಲಯ ಉದ್ಘಾಟನೆ ಕಾರ್ಯಕ್ರಮವನ್ನು ಬೆಳಗ್ಗೆ 10:30 ನಿಮಿಷಕ್ಕೆ ಪ್ರತಿಭಾ ಕಾರಂಜಿ ವೇದಿಕೆಯನ್ನು ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಸ್.ಡಿ. ಎಂ. ಸಿ ಅಧ್ಯಕ್ಷರು ಹಾಗೂ ಶಾಲೆಯ ಪೋಷಕರು ಮತ್ತು ಗ್ರಾಮದ ಗ್ರಾಮಸ್ಥ ಸದಸ್ಯರುಗಳು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಕ್ಲಸ್ಟರ್ನ ಶಿಕ್ಷಕರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ವಿವಿಧ ಶಾಲೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು. ನಂತರ ಬೆಳಗ್ಗೆ 11 ಗಂಟೆಗೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಶ್ರೀ ಎಚ್ ಗುರ್ರಪ್ಪ ಸರ್ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಶ್ರೀ ಎಚ್ ಗುರ್ರಪ್ಪ ಸರ್, ಪುಸ್ತಕ ಜ್ಞಾನ ಭಂಡಾರದಂತಹ ಭಂಡಾರವನ್ನು ಶಾಲೆಯಲ್ಲಿ ಸ್ಥಾಪನೆ ಮಾಡಿರುವುದರ ಮೂಲಕ ಮಕ್ಕಳು ಸರ್ವಾಂಗೀಣ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಿದೆ. ಅಲ್ಲದೆ ಪುಸ್ತಕಗಳೆಲ್ಲ ಕೋಣೆಯ ಆತ್ಮವಿಲ್ಲದ ದೇಹಗಳಂತೆ ಎಂದು ಹೇಳಿ ಶಾಲೆಯ ಸರ್ವ ಶಿಕ್ಷಣ ಗ್ರಂಥಾಲಯಕ್ಕೆ ಸಹಕಾರ ನೀಡಿದ ಊರಿನ ಶಿಕ್ಷಣ ಪ್ರೇಮಿಗಳನ್ನು ಮತ್ತು ಎಸ್.ಡಿ. ಎಂ. ಸಿ ಅಧ್ಯಕ್ಷರನ್ನು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಅಭಿನಂದಿಸಿದರು. ಇದಾದ ನಂತರ ಮಾತನಾಡಿದ ಸರ್ಕಾರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಪಂಪಾಪತಿ ಸರ್ ಅವರು ಮಾತನಾಡಿದ್ದು ಹೀಗೆ: ಇಂದಿನ ಜ್ಞಾನದ ತಂತ್ರಜ್ಞಾನದ ಯುಗದಲ್ಲಿ ಮಕ್ಕಳು ಪುಸ್ತಕಗಳಿಂದ ದೂರ ಉಳಿದಿದ್ದಾರೆ. ಆದ್ದರಿಂದ ಶಾಲಾ ಪಾಠ್ಯಪುಸ್ತಕ ಕ್ರಮದ ಜೊತೆಗೆ ಇತರ ಪುಸ್ತಕಗಳ ಜ್ಞಾನ ಮಕ್ಕಳಿಗೆ ದೊರಕಬೇಕು ಎಂದು ಆಲೋಚನೆಯಲ್ಲಿ ಸಮುದಾಯದ ಸಹಕಾರದಿಂದ ಈ ಗ್ರಂಥಾಲಯವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮುಖ್ಯ ಗುರುಗಳು, ಗ್ರಂಥಾಲಯ ನಿರ್ಮಿಸಲು ಸಹಕಾರ ನೀಡಿದ ವ್ಯಕ್ತಿಗಳಾದ ಶ್ರೀ ಶರಣಗೌಡ, CA. Shankaragouda, ಊರಿನ ಮುಖಂಡರು, ಗುರುರಾಜ್ ಶಿಕ್ಷಕರು ಮತ್ತು ಶಿಕ್ಷಣ ಪ್ರೇಮಿಗಳು, ನಾಗರಾಜ ಊರಿನ ಮುಖಂಡರು, ವಲಿ ಸಾಬ್ ಅಗ್ರೋ ರೈಸ್ ಮಿಲ್ ಮಾಲೀಕರು, ವೀರನಗೌಡ ನಿವೃತ್ತ ಶಿಕ್ಷಕರು, ಮಹಮ್ಮದ್ ಬಾಷಾ ಪಿ ಶಿಕ್ಷಣ ಪ್ರೇಮಿಗಳು ಮತ್ತು ಶ್ರೀ ರಂಜಾ ಪಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ನೆಹರು ವಿದ್ಯಾಮಂದಿರ ಪ್ರಾಥಮಿಕ ಶಾಲೆಯ ದೇಶ್ನೂರ್ ಶಿಕ್ಷಕರು, ಸಿಕಂದರ್ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಶರಣರಾಜ ಶಿಕ್ಷಣ ಪ್ರೇಮಿಗಳು ಇವರುಗಳಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುದ್ದು ಮಕ್ಕಳು ಎಲ್ಲರೂ ತರಗತಿಯ ಶಿಕ್ಷಕರುಗಳು ಹಾಗೂ ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳಾದ ಎಚ್ ಗುರಪ್ಪ ಸರ್ ಹಾಗೂ ಅಧಿಕಾರಿ ವರ್ಗದವರನ್ನು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಈ ಸಂದರ್ಭದ ದಿನಾಂಕದಂದು ಪ್ರತಿಭಾ ಕಾರಂಜಿ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡು ವಿತರಿಸಿದರು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಮೂಲಕ ಜನಮನ ಮಿಡಿದಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಪ್ರತಿಭಾ ಕಾರಂಜಿ ಮತ್ತು ಹೊಸ ಏನು ಗ್ರಂಥಾಲಯ ಉದ್ಘಾಟನಾ ಸಮಾರಂಭ ಮಾಡಿದಿರಲ್ಲ, ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀರಾ ಸರ್? ಮತ್ತು ಯಾವ ರೀತಿಯಾಗಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲಿ ಜನಸಾಮಾನ್ಯರು ಏನಂತ ಇದ್ದಾರೆ?
ಸರ್, ಇಲ್ಲಿ ನಮ್ಮ ಸರ್ಕಾರ ಆದೇಶದಂತೆ ಪ್ರತಿ ವರ್ಷ ಕೂಡ ನಾವು ಈ ಪ್ರತಿಭಾ ಕಾರಂಜಿ ಅಂತೇಳಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಇಲಾಖೆಯಿಂದ ನಮ್ಮ CRC ಅವರು ನಮ್ಮ ಶಾಲೆಯಲ್ಲಿ ನಡೆಸ್ಕೊಡ್ರಿ ಅಂತ ಕೇಳಿಕೊಂಡಾಗ ನಾನು ಅದಕ್ಕೆ ಒಪ್ಪಿಗೆ ಮೇರೆಗೆ ನಮ್ಮ 5ನೇ ಕ್ಲಸ್ಟರ್ ವಿಭಾಗದ ಎಲ್ಲ ಶಾಲೆಯ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಸರ್. ಆಮೇಲೆ ನಮ್ಮ ಶಾಲೆಯಲ್ಲಿ ನೂತನವಾದಂತಹ ಒಂದು ದಾನಿಗಳ ಸಹಾಯದಿಂದ ಆ ನೂತನವಾದಂತಹ ಒಂದು ಗ್ರಂಥಾಲಯ ಉದ್ಘಾಟನಾ ಸಮಾರಂಭವನ್ನು ಕೂಡ ಇವತ್ತು ಇಟ್ಕೊಂಡಿದ್ದೀವಿ ಸರ್.
ಇಲ್ಲಿ ನಡೆದಿರ್ತಕ್ಕಂಥ ಒಂದು ಗ್ರಂಥಾಲಯ ಮತ್ತು ಪ್ರತಿಭಾ ಕಾರಂಜಿಗೆ ಮುಖ್ಯವಾದಂಥ ಗಣ್ಯ ವ್ಯಕ್ತಿಗಳು ಯಾರಾದರೂ ಬಂದಿದ್ರಾ?
ಬಂದಿದ್ದರು ಸರ್. ನಮ್ಮ ಇಲಾಖೆಯ ಅಧಿಕಾರಿ ವರ್ಗದವರು ಹಾಗೂ ಊರಿನ ಎಲ್ಲ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಉಪಾಧ್ಯಕ್ಷರು ಮತ್ತು ಇಲ್ಲಿನ ಶಿಕ್ಷಣ ಪ್ರೇಮಿಗಳು ಗುರುರಾಜರವರು, ಮೆಹಬೂಬ್ರವರು, ಆಮೇಲೆ ಉಮೇಶ್ ಗೌಡರು, ಆಮೇಲೆ ಇನ್ನೂ ಅನೇಕ ಜನ ನಮ್ಮ SDMC ಸದಸ್ಯರುಗಳು ಮತ್ತು ಊರಿನ ಅನೇಕ ಜನ ಪಾಲಕ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು ಸರ್. ಆಮೇಲೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಕೂಡ.
ಮತ್ತು ಸ್ಪಂದನೆ ಹೆಂಗಿತ್ತು ಸರ್? ಜನಗಳು ಏನು ಹೇಳ್ತಾ ಇದ್ರು ಮತ್ತು ಇಲ್ಲಿರ್ತಕ್ಕಂಥ ಪೋಷಕರು ಏನು ಹೇಳ್ತಿದ್ರು? SDMC ಅಧ್ಯಕ್ಷರು ಏನಾದರೂ ಮಾತಾಡಿದ್ರಾ?
SDMC ಅಧ್ಯಕ್ಷರು ಮಾತಾಡಿದ್ರು ಸರ್. ಅವರು ಕೂಡ ಭಾಳಷ್ಟು ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆಮೇಲೆ ಊರಿನವರು ಕೂಡ ಎಲ್ಲರೂ ಕೂಡ ನಾವು ಕೇಳಿದಂತಹ ದಾನಿಗಳು ಯಾವುದೇ ಇಲ್ಲ ಅಂತೇಳಿ ಸಂತೋಷಕರವಾಗಿ ಅವರು ನಮಗೆ ಸಹಕರಿಸಿದ್ದಾರೆ. ಆಮೇಲೆ ಅವರು ಕೂಡ ಇದರಲ್ಲಿ ಭಾಗವಹಿಸಿ ಭಾಳಷ್ಟು ಖುಷಿ ಪಟ್ಟರು ಸರ್.
ಈಗ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಯಾರಾದರೂ ಬಂದಿದ್ರಾ?
ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು BO Gurappa sir ಅವರು ಬಂದಿದ್ದರು, BRC Thammanagowda sir ಅವರು ಬಂದಿದ್ದರು, ECO ಯಾರು ಸರ್, ECO Venkatesh sir ಬಂದಿದ್ದರು, ಆಮೇಲೆ CRPಗಳು ಬಂದಿದ್ದರು. ಇವರೆಲ್ಲರೂ ಕೂಡ ನಮ್ಮ ಇಲಾಖೆ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಸರ್, ಇಲ್ಲಿ ನಮಗೆ ಕುಡಿಯುವ ನೀರಿನ ಜಲಮಂಡಳಿ ಇಲಾಖೆಯಿಂದ ನಮಗೆ RO ಪ್ಲಾಂಟನ್ನು ಹಾಕಿಸ್ಕೊಟ್ಟಿದ್ದಾರೆ. ಆಮೇಲೆ ಕುಡಿಯೋ ನೀರಿಗೆ ಏನು ತೊಂದರೆ ಇಲ್ಲ. ಆಮೇಲೆ ನಮ್ಮ ಇಲಾಖೆಯಿಂದ ಈ ಟೈಮ್ ಸರಿಯಾಗಿ ದವಸ ಧಾನ್ಯಗಳು ಕೂಡ ಕರೆಕ್ಟಾಗಿ ಬರ್ತಾ ಇದಾವೆ. ಆಮೇಲೆ ನಮ್ಮ ಅಡುಗೆಯವರು ಕೂಡ ಒಳ್ಳೆಯ ಒಂದು ರುಚಿಕಟ್ಟಾದ ಆಹಾರವನ್ನು ಮಾಡಿ ಹಾಕ್ತಿದ್ದಾರೆ. ನಾವು ಮಕ್ಕಳಿಗೆ ಬೆಳಗ್ಗೆ ಹಾಲು ಮತ್ತು ಗಂಜಿ ಕೊಡ್ತಾಯಿದ್ವಿ. ಮಧ್ಯಾಹ್ನ ಮೊಟ್ಟೆ ತಿನ್ನಲಾರದಂಥ ಮಕ್ಕಳಿಗೆ ಬಾಳೆಹಣ್ಣನ್ನು ವಿತರಿಸ್ತೀವಿ. ಎಲ್ಲ ರೀತಿಯಿಂದಲೂ ಕೂಡ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ ಸರ್. ಆಮೇಲೆ ಇಲ್ಲಿ ದಾನಿಗಳು ಕೂಡ ಒಬ್ಬರು ಬಸನಗೌಡ ಬೇವೂರು ಅಂತೇಳಿ ಅವರು ಕೂಡ ನಮ್ಮ ಮಕ್ಕಳಿಗೆ 160 ಊಟಗಳನ್ನು ಕೂಡ ದಾನವಾಗಿ ನೀಡಿದ್ದಾರೆ. ಆಮೇಲೆ ನಮ್ಮದು ಒಂದೇ ಒಂದು ಕೊರತೆ ಅಂದರೆ ಶೌಚಾಲಯದ ಕೊರತೆ ಸರ್. 166 ಮಕ್ಕಳಿದ್ದಾರೆ, ಒಂದೇ ಒಂದಿದೆ. ಅದೆಲ್ಲರೂ ಬಳಸಿ ಇವತ್ತು ಪಿಟ್ಟು ತುಂಬಿ ಹೋಗಿದೆ. ಅದನ್ನು ತೆಗೆಸುವಂಥ ವ್ಯವಸ್ಥೆ ಕೂಡ ಭಾಳ ಕಷ್ಟ ಆಗಿದೆ. ಟ್ಯಾಂಕರ್ಗಳು ಸಿಗ್ತಾ ಇಲ್ಲ ನಮಗೆ. ಅದು ಒಂದು ನಮ್ಮ ಶಾಲೆಗೆ ಒಂದು ಒಂದು ಉನ್ನತವಾದಂತಹ ಒಂದು ಶೌಚಾಲಯ ಆದರೆ ನಮ್ಮ ಶಾಲೆಗೆ ಎಲ್ಲ ರೀತಿಯ ಸೌಕರ್ಯಗಳು ಸಿಕ್ಕಂತಾಗ್ತವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಅಂದರೆ ಶೌಚಾಲಯ ಮಕ್ಕಳು ಮತ್ತು ಶಿಕ್ಷಕರು ಎಲ್ಲರೂ ಬಳಸ್ತಾ ಇದ್ರಿ ಅದನ್ನು.
ಹೌದು ಸರ್, ಎಲ್ಲರೂ ಒಂದೇ.
ಹಂಗಾಗಿಬಿಟ್ಟು ಅದು ಬ್ಲ್ಯಾಕ್ ಆಗಿ
ಭಾಳಷ್ಟು ತೊಂದರೆ ಆಗಿದೆ ಸರ್. ಆಮೇಲೆ ಲೈನ್ ಹಚ್ಬೇಕಾಗ್ತದೆ, ಮಕ್ಕಳು ಕ್ಯೂ ಹಚ್ಚಿ ಹೋಗ್ಬೇಕಾಗ್ತದೆ.
ನಡೀತಾ ಇದೆ. ಮತ್ತು ಎಷ್ಟು ಜನ ಈಗ ಶಿಕ್ಷಕರು ಇಲ್ಲಿದ್ದಾರೆ ಮತ್ತು ಮಕ್ಕಳ ಸ್ಟ್ರೆಂತ್ ಎಷ್ಟಿದೆ?
ಇಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಪೋಸ್ಟ್ಗಳು 6 ಇದೆ ಸರ್. 6ರಲ್ಲಿ ಈಗ 4 ಜನ ನಾವು ಬೋಧನೆ ಮಾಡತಕ್ಕಂತಹ ಶಿಕ್ಷಕರಿದ್ದೀವಿ. ಆಮೇಲೆ ನಮ್ಮ ಶಾಲೆಯ ಮಕ್ಕಳು 166 ಮಕ್ಕಳು ಇದ್ದಾರೆ ಸರ್.
166 ಮಕ್ಕಳು. ಎಷ್ಟರಿಂದ ಎಷ್ಟು ತನಕ ಇದೆ ಇದು ಸ್ಕೂಲ್?
1ನೇ ತರಗತಿಯಿಂದ 8ನೇ ತರಗತಿವರೆಗೆ ಇದೆ.
ನಡೀತಾ ಇದೆ. ಇಲ್ಲಿ ಆಟ ಆಡಲಿಕ್ಕೆ ಮೈದಾನದ ವ್ಯವಸ್ಥೆ ಏನಾದರೂ ಕೊರತೆ ಇದೆಯಾ? ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ಮಕ್ಕಳ ಪಾಠದ ಜೊತೆಗೆ ಆಟ ಯಾವ ರೀತಿಯಾದಂಥ ರೀತಿಯಲ್ಲಿ ನೀವು ಹೇಳ್ಕೊಡ್ತಾ ಇದ್ದೀರಿ?
ಈಗ ನಮಗೆ ನಮ್ಮದೇ ಆಗಿರ್ತಕ್ಕಂತಹ ಮೈದಾನ ಇಲ್ಲ ಸರ್.
ಆದರೆ ನಮ್ಮ ಶಾಲೆಯ ಮುಂದೆ ಆ ದೇವಸ್ಥಾನದ ಮೈದಾನ ಸಾಕಷ್ಟು ಇದೆ. ಆದ್ದರಿಂದ ನಮಗೇನು ಮಕ್ಕಳು ಆಟ ಆಡೋದಕ್ಕೆ ಕಷ್ಟ ಅಂತ ಏನು ಅನ್ನಿಸ್ತಾ ಇಲ್ಲ ಸದ್ಯಕ್ಕೆ. ಮುಂದೆ ಅವರೇನಾದರೂ ಕಟ್ಟಡಗಳು ಅವನ್ನು ಏನಾದರೂ ನಿರ್ಮಾಣ ಮಾಡಿದಾಗ ಆಗ ನಮ್ಮ ಮಕ್ಕಳಿಗೆ ಆಟದ ಮೈದಾನ ಕಷ್ಟ ಅಂತೇಳಿ ಅನಿಸ್ತದೆ.
ಈಗ ನಾವು ನೋಡ್ಕೊತ ಬಂದ್ವಿ, ಶಾಲೆಯ ಮುಂಭಾಗದಲ್ಲೇ ರೈತರು ಭತ್ತವನ್ನು ಹಾರಾಕಿರ್ತಕ್ಕಂಥ ವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಮತ್ತು ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಓಡಾಡಲಿಕ್ಕೆ ಮತ್ತು ಆಟ ಗೀಟ ಆಡಲಿಕ್ಕೆ ತೊಂದರೆ ಅನ್ಸಲ್ವಾ?
ತೊಂದರೆ ಅನಿಸ್ತದ್ರಿ. ಆದರೆ ಈಗ ಅದು ನಮ್ಮ ಹ್ಯಾಂಡೋವರು ಇಲ್ಲ ಅದು ಜಾಗ. ಆದ್ದರಿಂದ ಅವ್ರಿಗೇನು ನಾವು ಕೂಡ ಅವ್ರಿಗೆ ಕಂಡೀಷನ್ ಆಗಿ ಬೇಡ ಅಂತ ಹೇಳೋದಕ್ಕೂ ಕೂಡ ಕಷ್ಟ ಆಗ್ತದೆ. ಅದು ನಮ್ಮ ಪ್ಲೇಸ್ ಅಲ್ಲ, ಅದು ಅವರು ಊರಿಂದು ಆಮೇಲೆ ಗುಡಿದಿರೋದ್ರಿಂದ ಅವರು ಅವ್ರನ್ನ ಕೇಳಿ ಹಾಕ್ಕೊಂಡಿರ್ಬೋದು ಅಂತ ನನ್ನ ಅನಿಸಿಕೆ.
ರೈತರು ಮತ್ತು ನೀವು ಎಲ್ಲರೂ ಹೊಂದಾಣಿಕೆ ಮೇಲೆ ಹೋಗ್ತಾ ಇದ್ದೀರ ಅನ್ನೋದು.
ಎಲ್ಲ ಹೊಂದಾಣಿಕೆ ಮೇಲೆ. ಹೌದು, ಹೌದು, ಹೌದು.
Thank you. KJ News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.